ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಎನ್ ಸಿ ಹೋಟೆಲ್. ಪಕ್ಕಾ ನಾಟಿ ಊಟ, ನಾಟಿ ಸ್ಟೈಲ್ ಊಟ. ಈ ದಿನ ನಮ್ಮ ಹೋಟೆಲ್ಗೆ ಎ ಸಿ ಗಿರೀಶ್ ಅವರು ಬಂದಿದ್ದಾರೆ. ಈ ಒಂದು ನಾಟಿ ಕೋಳಿ, ಪಕ್ಕಾ ನಾಟಿ ಕೋಳಿ ಊಟ ಹೇಗಿದೆ ಎಂಬತಕ್ಕಂಥದ್ದನ್ನ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಜಿಟಿ.
ಹೇಗಿದೆ ನಮ್ಮ ನಾಟಿ ಕೋಳಿ ಸಾರು ಊಟ, ಮುದ್ದೆ ಊಟ ಸರ್?
ತುಂಬಾ ಅದ್ಭುತವಾಗಿದೆ.
ಏನ್ ಹೇಳ್ತೀರಿ ವೀಕ್ಷಕರಿಗೆ ಅಥವಾ ಗ್ರಾಹಕರಿಗೆ?
ವೀಕ್ಷಕರಿಗೆ ನಾನು ಹೇಳೋದೇನಿಲ್ಲ, ಇವತ್ತು ನಾವು ಕೊಡ ಕಾಸು ಕೊಟ್ಟು ಬೇರೆ ಕಡೆ ಎಲ್ಲೋ ಆರೋಗ್ಯಕ್ಕೆ ಹಾನಿಕರವಾದಂತ ಫುಡ್ ಅನ್ನ ತಿನ್ನೋದಕ್ಕಿಂತ ಈ ತರ ನಾಟಿ ಕೋಳಿ, ನಾಟಿ ಕೋಳಿ ಸಾಂಬಾರು, ಈ ತರ ಊಟ ಸಿಗೋದು ಇವತ್ತು ಅಪರೂಪ. ಈ ತರ ಊಟ ಮಾಡಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ಈ ತರ ಊಟ ಸಿಕ್ಕಿದಾಗ ನೀವು ಮಿಸ್ ಮಾಡ್ಕೋಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ನಮ್ಮ ಹೋಟೆಲ್ ಅಡ್ರೆಸ್ ಹೇಳಿ.
ಅಡ್ರೆಸ್ ಬಂದು ಕೊಪ್ಪ ಮದ್ದೂರ್ ರಸ್ತೆ, ಚಾಮನಹಳ್ಳಿ ಗ್ರಾಮ. ಇಲ್ಲಿ ಬಂದ್ರೆ
ಮದ್ದೂರಿಂದ ಎಷ್ಟು ದೂರ ಆಗುತ್ತೆ ಹೇಳ್ಬಿಡಿ.
ಮದ್ದೂರಿಂದ ಒಂದೂವರೆ ಕಿಲೋಮೀಟರ್ ಅಷ್ಟೇ, ಒಂದೂವರೆನಿಲ್ಲ, ಒಂದ್ ಕಿಲೋಮೀಟರ್, ಒಂದ್ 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 ಕಿಲೋಮೀಟರ್ ಅಲ್ಲೆಲ್ಲ ಈ ಹೋಟೆಲ್ ನಿಮ್ಗೆ ಇದೆ. ಈ ಮದ್ದೂರಿಂದ ಬನ್ನಿ ಒಮ್ಮೆ ಭೇಟಿ.
ಪಕ್ಕಾ ನಾಟಿ ಕೋಳಿ ಊಟನಾ?
ಪಕ್ಕಾ ನಾಟಿ ಕೋಳಿ ಊಟ. ಮೊಟ್ಟೆ ನೋಡಿ, ಇದು ಮೊಟ್ಟೆ ಇದೆಯಲ್ಲ, ಈ ಭಂಡಾರ ನೋಡಿ, ಈ ಫಾರಮ್ದಲ್ಲ, ಈ ನಾಟಿ ಮೊಟ್ಟೆ ಭಂಡಾರ ನೋಡಿ ಯಾವ ತರ ಇದೆ ಇದು, ಇಲ್ಲೇ ಗೊತ್ತಾಗುತ್ತೆ ನಿಮ್ಗೆ.
ಈಗ
ಸುಮ್ನೆ ನಾವು ಕೂಡ ಕಾಸು ಕೊಟ್ಟು ಸುಮ್ನೆ ಆರೋಗ್ಯನ ಹಾಳ್ ಮಾಡ್ಕೊಳಕ್ಕಿಂತ ಈ ತರ ಪಕ್ಕ ಈ ನಾಟಿ ಸ್ಟೈಲ್ ಊಟ ಮಾಡಿದ್ರೆ ನಾವು ಹೆಲ್ತಿಯಾಗಿರ್ತೀವಿ. ಬನ್ನಿ ಒಮ್ಮೆ ಭೇಟಿ ಕೊಡಿ, ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಮತ್ತೆ ಈ ನಾಟಿ ಕೋಳಿ ಊಟ ಕಾಂಬೋ, ಮುದ್ದೆ, ರೈಸು, ಸಾಂಬಾರು.
ಮುದ್ದೆನ ಆಲ್ರೆಡಿ ಊಟ ಮಾಡಿದ್ದೀನಿ. ಈಗ ಸಾಂಬಾರು, ಮೊಟ್ಟೆ, ಮತ್ತೆ ಸೌತೆಕಾಯಿ, ಈ ಮತ್ತೆ ಈಗ ಅದು ಈರುಳ್ಳಿ, ಈ ಮಾಂಸನೂ ಅಷ್ಟೇ ಪೀಸು ಹಾಕಿದ್ದಾರೆ. ಚೆನ್ನಾಗಿದೆ ಊಟ, ಅದ್ಭುತವಾಗಿದೆ. ಬನ್ನಿ ಒಮ್ಮೆ ಭೇಟಿ ಕೊಡಿ, ನೀವೇ ನೋಡಿ. ನಾನ್ ನೋಡ್ದಂಗೆ ಎಲ್ಲೋ ಈ ತರ ಬೇರೆ ಕಡೆ ಎಲ್ಲೂ ಇಲ್ಲ. ನಮ್ ಸ್ನೇಹಿತಂದು ಹೋಟ್ಲು ಇವತ್ತೇನೋ ಬರೋಣ ಒಂದ್ಸಲಿ ಊಟ ಮಾಡೋಣ ಅನ್ಕೊಂಡ್ ಬಂದೆ, ತುಂಬಾ ಅದ್ಭುತವಾಗಿದೆ. ಇವತ್ತಿನ ಕಾಲದಲ್ಲಿ ಈ ತರ ಊಟ ಸಿಗೋದು ರೇರು. ನಾನ್ ನೋಡದ್ ಮಟ್ಟ.
ಓಕೆ, thank you ಸರ್. ಅವಾಗ ಅವಾಗ ಬನ್ನಿ.
ಓಕೆ.